ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Rayappafamily vlog. So ನಾವಿವತ್ತು madhugiriಗೆ ಬಂದಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ನಾವು ಆ್ಯಕ್ಚುಲಿ ಪ್ಲ್ಯಾನ್ ಬಂದ್ಬಿಟ್ಟು madhugiri ಬೆಟ್ಟ ಹತ್ತಬೇಕು ಅಂತ. ಸೊ ಬೆಳಗ್ಗೆ 6 ಗಂಟೆಯಿಂದ ಹತ್ತಬೇಕು ಅಂತ ಪ್ಲ್ಯಾನ್ ಮಾಡಿ ಮಾಡಿ ಮಾಡಿಕೊಂಡು ಸೊ ಆಲ್ಮೋಸ್ಟ್ ಈಗ 1 o'clock ಆಗಿದೆ ಟೈಮು. ತಿಂಡಿ ತಿನ್ಕೊಂಡು ಓಡೋಣ ಹಾಗೆ ಹೀಗೆ ಅಂದ್ಕೊಂಡು ಮಧ್ಯಾಹ್ನ 1 ಗಂಟೆ ಆಗೋಯ್ತು. ಸೊ ಈಗ ನಾವೆಲ್ಲರೂ ಹೊರಟಿದ್ದೀವಿ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಜ್ಯೋತಿ ಆ್ಯಂಡ್ ನನ್ನ ನಾದಿನಿ ಇದ್ದಾರೆ, ಜೊತೆಲಿ ನಮ್ಮ ಸಿಸ್ಟರ್ ಇದ್ದಾರೆ. ಇನ್ನೊಬ್ರು ಸಿಸ್ಟರ್ನ ಅವ್ರನ್ನ ಪಿಕ್ ಮಾಡಿಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ ಹೊರಗಡೆ, ಗೊತ್ತಿಲ್ಲ ಅದು ಮತ್ತೆ ಅದು ತುಂಬಾನೇ ಕಷ್ಟ ಇದೆಯಂತೆ ಬೆಟ್ಟ ಹತ್ತೋದು. ಗೊತ್ತಿಲ್ಲ ನಾವು ಹೆಂಗೆ ಹತ್ತೀವೋ ಇಲ್ಲ ಅದನ್ನೆಲ್ಲ ಇಳಿತೀವೋ ಅಂತ ಗೊತ್ತಿಲ್ಲ. ನೋಡೋಣ, ಟ್ರೈ ಮಾಡ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ. ಸೊ ತುಂಬ ದಿನದಿಂದ ಪ್ಲ್ಯಾನ್ ಇತ್ತು ನನಗೆ ಬೆಟ್ಟ ಹತ್ತಬೇಕು ಅಂತ. ಸೊ ಆ್ಯಕ್ಚುಲಿ ಇವತ್ತು ಆ ಪ್ಲ್ಯಾನ್ ವರ್ಕ್ ಆಗ್ತಾ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ.
ಸೊ ಇನ್ನು ದೀಪುನು ಪಿಕ್ ಮಾಡಿಕೊಂಡು ಅವ್ರ ಮನೆಯಿಂದ ಹೊರಡ್ತಾ ಇದೀವಿ ಈಗ. ಸೊ ಇಲ್ಲಿಂದ ನಮ್ಮ ಜರ್ನಿ, ಟ್ರೆಕ್ಕಿಂಗ್ ಜರ್ನಿ ಶುರು ಆಗುತ್ತೆ. ಹಬ್ಬ ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ನೋಡಿ, ನಾನು ಪ್ರಿಪೇರ್ ಆಗಿ ಏನು ಹೋಗಿರ್ಲಿಲ್ಲ, ಟ್ರೆಕ್ಕಿಂಗ್ ಏನೇನು ಬೇಕು ಅಂತ ಬ್ಯಾಕ್ ಪ್ಯಾಕ್ ಕೂಡ ಏನೂ ಮಾಡ್ಕೊಂಡಿರ್ಲಿಲ್ಲ. ಸೊ ಹಂಗಾಗಿ ಹೊರಗಡೆ ಬಿಸಿಲು ನೋಡಿ ತುಂಬಾನೇ ಭಯ ಆಯಿತು. ಸೊ ಹ್ಯಾಟ್ ತೊಗೊಂಬಿಡೋಣ, ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಅಂದ್ಕೊಂಡು ಟೌನ್ ಎಲ್ಲ ಹುಡ್ಕಾಡಿ ಕೊನೆಗೊಂದು ಅಂಗಡಿಯಲ್ಲಿ ಹ್ಯಾಟ್ ತಗೊಂಡು ಹೊರಟ್ವಿ. ಇದು madhugiriಯಲ್ಲಿರುವಂತಹ ಪುರಾತನ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ. ತುಂಬಾನೇ ಚೆನ್ನಾಗಿದೆಯಂತೆ. ಸೊ ನಾನಂತೂ ಒಂದ್ಸರಿನೂ ವಿಸಿಟ್ ಮಾಡಿಲ್ಲ, ಯಾವಾಗಾದ್ರೂ ಫ್ರೀ ಇದ್ದಾಗ ಹೋಗಿ ಬರ್ಬೇಕು. ಸೊ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಅಂತ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ತುಂಬಾನೇ ಎಕ್ಸೈಟೆಡ್ ಆಗಿದ್ದೆ, ಹಾಗೆ ತುಂಬ ಭಯನೂ ಆಗ್ತಾಯಿತ್ತು, ಏನ್ ಮಾಡ್ತೀನೋ ಗೊತ್ತಿಲ್ಲ ನಾನು ಅಂತ. ಸೊ ಯಾಕಂದ್ರೆ ಎಲ್ಲರೂ ಹೇಳ್ತಾ ಇದ್ರು ತುಂಬಾ ಕಷ್ಟ ಇದೆ ಅಂತ. ಕೆಲವರು ತುಂಬಾ ಈಸಿ ಅಂತಿದ್ರು, ಕೆಲವ್ರು ಕಷ್ಟ ಅಂತ ಇದ್ರು. ಸೊ ನಾನಂತೂ ಧೈರ್ಯ ಮಾಡಿ ಹೊರಟೇ ಬಿಟ್ಟಿದ್ದೀನಿ, ನೋಡೇ ಬಿಡೋಣ ಈ ಸರಿ ಅಂತ. ಇನ್ನು ನನ್ನ ಮಗಳು ಕೂಡ ಜೊತೆನಲ್ಲಿ ಬಂದಿದ್ದಾಳೆ. ಬಟ್ ಅವಳನ್ನ ಬೆಟ್ಟ ಹತ್ತಕ್ಕಂತೂ ಕರ್ಕೊಂಡು ಹೋಗೋದಿಲ್ಲ, ಯಾಕಂತಂದ್ರೆ ನಮ್ಗೆ ಹತ್ತದ್ ಕಷ್ಟ. ಸೊ ಅವಳನ್ನ ಇಟ್ಕೊಂಡು ನಾವು ಹತ್ತೋದು ಇನ್ನೂ ಕಷ್ಟ. ಹಂಗಾಗಿ ಸೊ ಸ್ವಲ್ಪ ದೂರ ಅವಳನ್ನ ಸಮಾಧಾನ ಮಾಡ್ಬೇಕಲ್ವಾ, ವಾಪಸ್ ಕಳಿಸ್ಬೇಕಲ್ವಾ, ಹಂಗಾಗಿ ಸ್ವಲ್ಪ ದೂರ ಕರ್ಕೊಂಡು ಹೋಗಿ ಆಮೇಲೆ ನನ್ನ ಹಸ್ಬೆಂಡ್ ವಾಪಸ್ ಮನೆ ಕರ್ಕೊಂಡು ಹೋಗ್ತಾರೆ. ಸೊ ಎಂಟ್ರಿ ಹಾಕ್ತಿದ್ದಂಗೆ ಆ ಕೋಟೆ ಎಲ್ಲ ನೋಡ್ತಾ ಇದೆ. ಆ ದಾರಿನ ನೋಡಿದ್ರೆ ಒಂಥರ ಖುಷಿ ಅನಿಸ್ತು ನನ್ಗಂತೂ.
ನೋಡಿ, ಎಂಟ್ರಿನೇ ಎಷ್ಟು ಪೀಸ್ಫುಲ್ ಆಗಿ ಎಷ್ಟು ಚೆನ್ನಾಗಿದೆ. ಆಗಿನ ಕಾಲದಲ್ಲಿ ರಾಜರೆಲ್ಲ ಇದನ್ನೆಲ್ಲ ಹೆಂಗ್ ಕಟ್ಕೊಂಡಿರ್ಬೇಕು ಅಲ್ವಾ. ಒಂದೊಂದು ಕಲ್ಲು ಜೋಡಿಸಿ ಕಟ್ಟೋದ್ರಲ್ಲಿ ಎಷ್ಟು ಶ್ರಮ ಇರುತ್ತೆ. ನಾವಿನ್ನೂ ಒಂದು 10% ಕೂಡ ಹತ್ತಿರ್ಲಿಲ್ಲ. ಸೊ ಅಷ್ಟಕ್ಕೆ ಸ್ವಲ್ಪ ಬ್ರೇಕ್ ತಗೊಂಡ್ಬಿಟ್ವಿ ನಾವು. ಸೊ ಇಲ್ಲಿಂದ ಇಡೀ madhugiriನೇ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಹಂಗಾಗಿ ಇಲ್ಲೊಂಚೂರು ಸ್ವಲ್ಪ ಬ್ರೇಕ್ ತಗೊಂಡು ಮುಂದೆ ನಮ್ಮ ಪಯಣನ ಕಂಟಿನ್ಯೂ ಮಾಡ್ತೀವಿ.
ಬಾಯ್ ರಾಯಪ್ಪ,
ಇಲ್ಲಿವರೆಗೂ ಹತ್ತಿದ್ದಲ್ಲ. ನಾನು ಅದೆಲ್ಲ ನೋಡೇ ಇರ್ಲಿಲ್ಲ ದೇವಸ್ಥಾನ ಎಲ್ಲ.
ಬಾಯ್ ಬಾಯ್ ಚಿನ್ನಿ, ಬಾಯ್. ಆಯ್ತು.
ಹೌದಾ? ಹರೀಶ್, ಬಾಯ್ ಬಾಯ್ ಬಾಯ್. ಮೇಲಿಂದ ವಿಶ್ ಮಾಡ್ತೀವಿ ಅಲ್ಲಿ. ನೀವು ಸುಮ್ಮನೆ ಹೇಳೋದು, ಇಲ್ಲಿ ಬೇಜಾರಲ್ಲಿ ನೋಡಿ, ಇಲ್ಲಿ ಕೈ ಮಾಡ್ತಾ ಇದ್ದೀನಿ, ಕಾಣಿಸ್ತಾ ಇಲ್ವಾ ಅಂತ ಹೇಳೋದು. ಹಂಗೆ ಹೇಳಿ ನೆಕ್ಸ್ಟ್ ಯಾರಾದ್ರೂ ಕಾಲ್ ಮಾಡಿದ್ರೆ ನಿಮ್ಗೆ. ಹಾ?
ನೋಡು, ಸರಿಯಾಗಿ ನೋಡು, ನೋಡು, ಕಾಣಿಸ್ತಿದ್ಯಾ? ಕೈಯಲ್ಲಿ ಆಡಿಸ್ತಾ ಇದ್ದೀನಿ ನೋಡು ಅಂತ ಹೇಳಿ. ಓ, ನಿಮ್ ಮನೆಯವ್ರಿಗೆ ಹೇಳ್ತಾ ಇದ್ದೀರಾ? ಸಾರಿ, ನಾನು ನೋಡು ನೋಡು ಅಂತ.
ಅಗಸಿ ಇಲ್ಲೇನೋ ಇದೆ, ಅಲ್ಲೇನೋ ಇದೆ, ಹುಷಾರಾಗಿ ಬನ್ನಿ. ನಿಜ
ಹೆಂಗಿಂದ?
ಹೆಂಗ್ ಹೋಗೋದು ಹಿಂಗ? ಹೌದಾ?
ಬೇಗ ಬನ್ನಿ, ಸೈಲೆಂಟಾಗಿ ಬನ್ನಿ, ಬನ್ನಿ ಬೇಗ. ಹಂಗೆ ಕಾಣುತ್ತೆ. ಸುಮ್ಮನೆ ಇವಳಿಗೆ ಬೆಳಗ್ಗೆ ಚೀತ ಬಗ್ಗೆ ನಾನು ಇಲ್ಲಿ ಇರ್ತಿದ್ದೆ, ನಾನೇ ಓಡಿರ್ತಿದ್ದೆ ಫಸ್ಟ್. ಅದು ಹಿಂಗ್ ನೋಡಿದ ತಕ್ಷಣ ತಲೆ ಕಾಣಿಸ್ತದೆ ಸ್ವಲ್ಪ ಹಂಗೆ ಇದಾಗಿ ಸ್ಟೈಲ್ ಆಗಿ ನಿಂತಿದ್ದೆ ನೋಡಿ.
ಯಾರೋ ಲಯನ ಇದು ಬಂದಿರಂಗ.
ಅಣ್ಣ ಹಿಂಗೆ ಹೋಗೋದಾ?
ಸ್ಟಾರ್ಟಿಂಗ್ ನೋಡಿದ ತಕ್ಷಣ ನನ್ನ ವಿಷ್ಣು.
ಹಾ, ದಿನ ಇಲ್ಲೇ ನಾ ಮೇಕೆನ ಇಲ್ಲಿಗೆ ಕರ್ಕೊಂಡ್ ಬರ್ತೀರಾ?
ಅದಕ್ಕೆ ಅವ್ರು ಗೈಡ್ ಮಾಡ್ತಾರಂತ ಕೇಳಿ.
ಹೌದಾ, ಬನ್ನಿ ಬನ್ನಿ ಹೋಗೋಣ ಹಂಗಾದ್ರೆ.
30%.
20%? ಓ
ಅಭಿ
ಒಬ್ಬ ಇಲ್ಲಿಂದ ಹೆಂಗಿದೆ.
ಅದೇ ಹೇಳಿದ್ದು. ಅವರೆಲ್ಲ ಸುಮ್ನೆ ಸುಮ್ನೆ ರಾಜರಾಗಿದ್ದಾರೆ ಅನ್ಕೊಂಡಿದೀರ ನೀವು? ಅವರೆಲ್ಲ ಸುಮ್ನೆ ಸುಮ್ನೆ.
ಇವತ್ತು ವರ್ಕಿಂಗ್ ಡೇಸ್ ಆಗಿರೋದ್ರಿಂದ ಖಾಲಿ ಇದೆ ಇಲ್ಲಿ, ಯಾರು ಇಲ್ಲ.
ಖಾಲಿ ಇದೆ.
ಇವತ್ತು madhugiri ಕೋಟೆ ಫುಲ್ ನಮ್ದೆ ಹವಾ.
ಹೌದು, madhugiri ಬೆಟ್ಟ ಫುಲ್ ನಮ್ದು.
ನನ್ನ ಹಸ್ಬೆಂಡ್ಗೆ ಇದೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಅವರೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ಹತ್ಬಿಟ್ಟಿದಾರಲ್ಲ, ಹಾಗಾಗಿ ಅವ್ರು ಬರಲಿಲ್ಲ ನನ್ನ ಜೊತೆ. ಜೊತೆಗೆ ನನ್ನ ಮಗಳನ್ನ ಇಟ್ಕೊಂಡು ಹತ್ತಕ್ಕಾಗಲ್ಲ, ಸಾರಿ ಮಾತಾಡೋಕ್ಕಾಗ್ತಿಲ್ಲ. ಹಾಗಾಗಿ
ಎಲ್ಲಾರು ಇಲ್ಲ ನೋಡಿ.
ನೋಡಿ ಇನ್ನೂ ಸಾಕಷ್ಟಿದೆ ನಾವು ಹತ್ತೋದು. ಜಸ್ಟ್ 20% ಅಷ್ಟೇ ಬಂದಿದ್ದೀವಿ.
ಮೇಲೆ ಏನು ಬೆಟ್ಟ ಇಟ್ಕೊಂಡು ಹತ್ತೋದಕ್ಕೆ ಇದು ಮಾಡಿದ್ದಾರೆ.
ಸ್ವಲ್ಪ ಇದೆ, ಮಾಡಿದ್ದಾರೆ ಈಗ ಹೊಸದಾಗಿ, ಮುಂಚೆ ಇರ್ಲಿಲ್ಲ.
ಬರ್ತಾರೆ ಇರ್ತಾರೆ ಈಗ. ಅವ್ರು ಬಂದು ನಮ್ಮನ್ನ ಸೇರ್ತಾರೆ, ಬನ್ನಿ.
ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ಗೆ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತು, ಬಟ್ ಅವರು ಕ್ಯಾಮ್ರಾ ಮುಂದೆ ಮಾತಾಡಲ್ಲ. ಸೊ ನೋಡಿ, ಕ್ಯಾಮ್ರಾಮ್ಯಾನ್ ಆಗಿ ಅವರ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ತುಂಬ ಸಂಕೋಚ ಪಟ್ಕೋತಾರೆ. ಹಾಗಾಗಿ
ಯೂಶಲಿ ಎಲ್ಲ ಕೋಟೆಗಳು 7 ಸುತ್ತಿನ ಕೋಟೆನೇ ಇರ್ತವೆ ಆಯಿಷಾ.
ಹಾಂ.
ಆಗಿನ ಕಾಲದಲ್ಲಿ ಕಟ್ಟಿರುವಂತಹ ಕಲ್ಲಿನ ಮಂಟಪಗಳು ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ?
ಓಕೆ ಫ್ರೆಂಡ್ಸ್, ನಾವಿಲ್ಲಿ ಬೆಟ್ಟ ಹತ್ಕೊಂಡು ಬರಬೇಕಾದ್ರೆ ಬೇಜಾರು ಮಾಡ್ಕೋತಾ ಇದ್ವಿ. ನಮಗೆ ಏನು ಇಲ್ಲಿ ಅದ್ರ ಬಗ್ಗೆ ಮಾಹಿತಿ ಏನೂ ಗೊತ್ತಿಲ್ಲ. ಸೊ ನಾವೇ ಲೇಡೀಸ್ ಬಂದಿದ್ದೀವಿ ಇಲ್ಲಿ ಮನೆಯಿಂದ, ಹಾಗಾಗಿ ನಮಗೇನು ಇನ್ಫಾರ್ಮೇಷನ್ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಗೊತ್ತು, ಕೆಲವ್ರು ಗೊತ್ತು, ಬಟ್ ಅಷ್ಟಾಗಿ ಇನ್ಫಾರ್ಮೇಷನ್ ತುಂಬ ಜಾಸ್ತಿ ಗೊತ್ತಿಲ್ಲ. ಸೊ ಬೇಜಾರು ಮಾಡ್ಕೋತಿದ್ವಿ ಏನಪ್ಪ ಮಾಡೋದು ಅಂತ. ಸೊ ದಾರಿ ಮಧ್ಯ ಇಲ್ಲಿ ಒಬ್ಬರು ಮೇಕೆ ಮೇಯಿಸ್ಕೊಂಡು ನಿಂತ್ಕೊಂಡಿದ್ರು. ಸೊ ಅವರು ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ನಮಗೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹೇಳಿ ಅಣ್ಣ, ನಿಮ್ಮ ಹೆಸರು?
ಅಕ್ಕ, ನಮ್ಮ ಹೆಸರು ನಾಗರಾಜ್ ಅಂತ. ನಾವು ಈ madhugiri ಏಕಶಿಲ ಬೆಟ್ಟದಲ್ಲಿ ಮೇಕೆ ಮೇಯಿಸ್ಕೊಂಡು ಸುಮಾರು ವರ್ಷಗಳಿಂದ ಇಲ್ಲೇ ಬೆಟ್ಟದಲ್ಲೇ ಇದ್ದೀವಿ.
ಓಕೆ. ಹ್ಞೂ ಹ್ಞೂ
ಏಷ್ಯಾ ಖಂಡದಲ್ಲೇ ಮೊದಲನೇ ಕಲ್ಲು ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಬೆಂಗಳೂರು ರಾಜಧಾನಿಯಲ್ಲಿ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ, ನಮ್ಮ madhugiriಯಲ್ಲಿ ಇರ್ತಕ್ಕಂತಹ ಒಂದು ಏಕಶಿಲಾ ಬೆಟ್ಟ ಕಣಕ ಇದು.
ಹ್ಞೂ
ಈ ಬೆಟ್ಟ ಕ್ರಿಸ್ತ ಶಕ 15ನೇ ಶತಮಾನದಲ್ಲಿ ವಿಜಯನಗರ ಸಾಮಂತನಾಗಿದ್ದ madhugiriಯ ಪಾಳ್ಯಗಾರ ರಾಜ ಹಿರೇಗೌಡ ಫಸ್ಟ್ಗೆ ಈ ಕೋಟೆಯನ್ನೆಲ್ಲ ಕಟ್ಸಿದ್ದಕ್ಕ.
ಹ್ಞೂ ಹ್ಞೂ
15ನೇ ಶತಮಾನ ಅಂದರೆ ಇವತ್ತು 21ನೇ ಶತಮಾನ ಕಣಕ ಇದು. ಅಲ್ಲಿಗೆ 600 ವರ್ಷಗಳು ಕಳೆದಿದ್ದಕ್ಕ ಈ ಬೆಟ್ಟ ಕಟ್ಟಿಸಿ.
ಹ್ಞೂ
ಮತ್ತು ಆವಾಗ ಕಟ್ಸಿರೋದು ಟೌನ್ ಮಧ್ಯದಲ್ಲಿ ಒಂದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಐತೆ, ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಐತೆ. ಮತ್ತು ನೀವು ಒಳಗಡೆಗೆ ಬರಬೇಕಾದ್ರೆ ಫಸ್ಟ್ ಒಂದು ಪಾರ್ಕ್ ಸಿಗುತ್ತಕ್ಕ. ಆ ಪಾರ್ಕ್ನಲ್ಲಿ ಲೆಫ್ಟ್ ಸೈಡಲ್ಲಿ ಈ ಥರ ಮಣ್ಣು ರೂಟ್ ಸಿಗುತ್ತೆ. ಅದರಲ್ಲಿ ಸೀದಾ ಒಳಗಡೆ ಹೋಗ್ಬಿಟ್ರೆ ಅಲ್ಲೊಂದು ಕುಡಿಯೋ ನೀರಿನ ಬಾವಿ ನೋಡ್ಬೋದು.
ಹ್ಞೂ
ಆಮೇಲೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಐತೆ.
ಹಾಂ
ಹಳೆ ದೇವಸ್ಥಾನ ತುಂಬ ಚೆನ್ನಾಗೈತೆ.
ಹ್ಞೂ
ಮಧ್ಯೆ ವೇಣುಗೋಪಾಲ ಸ್ವಾಮಿ ವಿಗ್ರಹ ಐತೆ, ಎಡಗಡಿಕೆ ಆಂಜನೇಯ ಸ್ವಾಮಿ ವಿಗ್ರಹ ಐತೆ, ಬಲಗಡೆಗೆ ಗರ್ಗಾನ್ ವಿಗ್ರಹ ಐತೆ.
ಹ್ಞೂ
ಸ್ವಲ್ಪ ಫ್ರಂಟಿಗೆ ಬಂದರೆ ಒಂದು ಕಡೆ ಲಕ್ಷ್ಮೀದೇವಿ ವಿಗ್ರಹ ಐತೆ, ಒಂದು ಕಡೆ ಅಲ್ವಿಲಿ ಮಾಂಗ್ಲೆ. ನೀವು ಚಿತ್ರದುರ್ಗದ ಬೆಟ್ಟ ಕೇಳ್ತೀರಕ್ಕವ್ರೆ, ಅದು 7 ಸುತ್ತಿನ ಕೋಟೆ. ನಮ್ಮ madhugiri ಏಕಶಿಲಾ ಬೆಟ್ಟ 10 ಸುತ್ತಿನ ಕೋಟೆ. ನೀವು ಕೆಳಗಡೆಯಿಂದ ಕೌಂಟ್ ಮಾಡ್ಕೊಂಡು ಹೋಗ್ರಿ ಯಾವಾಗನ ಬಂದಾಗನ, ಅಥವಾ ಮೇಲ್ಕ್ ಹೋಗಿ ಇಳಿಬೇಕಾದ್ರೆ ಕೌಂಟ್ ಮಾಡ್ಕೊಬರ್ರಿ.
ಹ್ಞೂ ಹ್ಞೂ
ಈ ಥರ 10 ಸುತ್ತು ಕೋಟೆ ದಾಟ್ಕೊಂಡು ಮೇಲ್ಕ್ ಹೋಗ್ಬೇಕಕ್ಕ. 10 ಸುತ್ತಿನ ಕೋಟೆ.
ಓಹೋ.
ಮಧ್ವಗಿರಿ ಅಂತ.
ಹಾಂ
ಮದ್ದಗಿರಿ ಅನ್ನೋದಕ್ಕೆ 2 ಉದಾಹರಣೆ ಕಣಕ. ಒಂದು ಉದಾಹರಣೆ ಬಂದು ಇದು 100 ಅಡಿ ಉದ್ದ ಐತೆ ರೂಮ್, ಅದರಲ್ಲಿ 50 ಅಡಿ ಡಿವೈಡ್ ಮಾಡಿಬಿಟ್ಟು ಮದ್ದುಗುಂಡು ಶೇಖರಣೆ ರೂಮ್ ಮಾಡವ್ರೆ. ನೋಡಕ್ಕ, ಇಲ್ಲೆಲ್ಲ ನೈಸ್ ಆಗೈತಲ್ಲ, ಇದೆಲ್ಲ ನೈಸ್ ಆಗಿರೋದು ಏನಂದರೆ ಅದು ಸ್ವಲ್ಪ ಇಷ್ಟು ದಪ್ಪ ಕಲ್ಲು ಕಲ್ಲಿರುತ್ತೆ ಮದ್ದು.
ಹ್ಞೂ
ಅದನ್ನ ತಂದು ಇಲ್ಲಿ ಹಾಕ್ಕೊಂಡು ಒಂದು ಗುಂಡು ಕಲ್ಲು ತಗೊಂಡು ಅದನ್ನೆಲ್ಲ ನುಣ್ಣಗೆ ಪುಡಿ ಮಾಡ್ಕೊಳ್ಳೋದು.
ಹಾಂ
ನುಣ್ಣಗೆ ಪುಡಿ ಮಾಡಿಕೊಂಡು ಗನ್ನಿಗೂ ಪಿರಂಗಿಗೂ ಬೆಂಕಿ ಹತ್ಕೊಳ್ಳೋಕೆ ಬರ್ಸೋರಂತೆ. ಉದಾಹರಣೆಗೆ ನಮ್ಮ ಬೆಂಕಿ ಪಟ್ಟಣದಲ್ಲಿ ಬೆಂಕಿ ಕಡ್ಡಿಗೆ ಮುಂದ್ಗಡೆ ಮದ್ದು ಯಾವ ಥರ ಇರುತ್ತೋ ಬೆಂಕಿ ಹತ್ಕೊಳ್ಳೋಕ್ಕೆ ಆ ಥರ ಬಳಸೋರಂತೆ.
ಹಾಂ
ಇದೊಂದು ಉದಾಹರಣೆ ಮದ್ದಗಿರಿ ಅನ್ನೋದಕ್ಕೆ. ಆಮೇಲೆ ನಾವು ಏಕಶಿಲಾ ಬೆಟ್ಟದಿಂದ ಹೋಗ್ಬಿಟ್ರೆ ನಮ್ಮ ಏಕಶಿಲಾ ಬೆಟ್ಟಕ್ಕೆ ಒಂದು ಆಂಜನೇಯ ಸ್ವಾಮಿ ವಿಗ್ರಹ ಐತಕ್ಕ, ಆ ಕಡೆ ಒಂದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ.
ಹಾಂ
ಅದೆರಡರ ಮಧ್ಯೆ ಒಂದು ಸಿದ್ಧರ ಕಟ್ಟೆ ಅಂತ ಐತೆ. ಆ ಕಟ್ಟೆ ಮೇಲೆ ನಿಂತ್ಕೊಂಡು ನಾವು ಏಕಶಿಲಾ ಕಲ್ಲು ನೋಡಿದಾಗ ಒಳ್ಳೆ ಮಲಗಿರೋ ಮದ ಆನೆ ಕಣ್ಣ ಕಾಣುತ್ತಕ್ಕ.
ಈ ಎರಡು ಉದಾಹರಣೆಗೆ ಮದ್ದಗಿರಿ, ಮದ್ದಗಿರಿ ಅಂತ. ಆಮೇಲೆ madhugiri ಅಂತ ಹೆಂಗಾಯ್ತು ಅಂದರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕವಿ ನಮಗೆಲ್ಲ ಚಿರಪರಿಚಿತರು, ಆ ಪುಣ್ಯಪುರುಷರು.
ಓಕೆ. ಹಾಂ.
ಅವರು ನಮ್ಮ ಮಧುಗಿರಿಯಲ್ಲಿ AC ಆಗಿದ್ರಂತೆ, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ರಂತೆ.
ಓಕೆ. ಹಾಂ ಹಾಂ ಹಾಂ.
ಆವಾಗ ಅವರೊಂದು ಸತಿ ಬೆಟ್ಟ ವಿಸಿಟ್ ಕೊಟ್ಟಿದ್ರಂತ.
ಹ್ಞೂ
ವಿಸಿಟ್ ಕೊಟ್ಟು ನೋಡಿದಾಗ ಈ ಬೆಟ್ಟ ತುಂಬ ಹೆಜ್ಜೆ ಇದಕ್ಕೆ ಆ ಮಹಾಪುರುಷರು ಏನು ಮಾಡಿದ್ರು ಅಂದರೆ, madhugiri, ಮಧು ಅಂದರೆ ಜೇನು, ಗಿರಿ ಅಂದರೆ ಬೆಟ್ಟ, madhugiri ಅಂತ ಅವರು ಪುಣ್ಯಪುರುಷರು ಇದಕ್ಕೆ ನಾಮಕರಣ ಮಾಡಿದ್ರಂತೆ.
ಹ್ಞೂ ಹಾಂ. ಹ್ಞೂ ಹ್ಞೂ.
ಅಂದಲಿಂದ ಮದ್ದಗಿರಿ ಮಧ್ವಗಿರಿ ಹೋಗಿ ಈಗ madhugiri madhugiri ಅಂತ ನಾಮಕರಣ ಇತ್ತಕ್ಕ.
ಸೊ ಕೇಳಿದ್ರಲ್ಲ, ಮದ್ದಗಿರಿ ಅನ್ನೋದು ಹೇಗೆ madhugiri ಆಯಿತು ಅಂತ. ಆ್ಯಂಡ್ ಇಲ್ಲಿ ಸೆರೆಮನೆ ಇದೆಯಂತೆ. ಇಲ್ಲಿ ಆಗಿನ ಕಾಲದಲ್ಲಿ ಕೈದಿಗಳನ್ನೆಲ್ಲ ಈ ಸೆರೆಮನೆಯಲ್ಲಿ ಇಡ್ತಿದ್ರಂತೆ. ಸೊ ನೋಡೋಣ ಬನ್ನಿ ಹೇಗಿದೆ ಅಂತ.
ಹತ್ರಕ್ಕ
ಇವ್ರನ್ನ ಸೈನಿಕರು ಅಲ್ಲ, ಬೇಗ
ಅಕ್ಕ, ಯಾರನ್ನ ಬೇರೆಯವ್ರ ಕೈದಿಗಳು ಅಂತ ಇಂಥವ್ರು ಬಂದು ಸಿಕ್ಕಾಕೊಂತಾರಲ್ಲ ಅಪ್ಪ, ಏನಿಲ್ಲ ಹೋಗು, ಪಾರವಾಳ ಇದಾವೆ ಅಷ್ಟೇ.
ಅವ್ರನ್ನ ಇದ್ರಲ್ಲಿ ಹಾಕ್ಬಿಡೋದಾ?
ಹಾಂ, ಅದ್ರಲ್ಲಿ ಬಿಟ್ಬಿಡ ಹೋಗ್ರಕ್ಕ ಹೋಗು.
ನೋಡಿ ಹೇಗಿದೆ ಅಂತ. ಏನಿಲ್ಲ ಅಂದ್ರೂ 10-15 ಅಡಿ ಆಳ ಇದೆ ಈ ಸೆರೆಮನೆ ಅನ್ನೋದು. ಸೊ ಇದ್ರ ಹಗ್ಗದ ಸಹಾಯದಿಂದ ಕೈದಿಗಳನ್ನ ಕೆಳಗಡೆ ಬಿಟ್ಬಿಡ್ತಿದ್ರಂತೆ. ಸೊ ಹೆಂಗಿರ್ಬೋದು ಇದ್ರಲ್ಲಿ ಅವರು.
ಅಬ್ಬಾ ನೋಡಿ, ಸೊ ಇಲ್ಲಿವರೆಗೂ ಸ್ಟೆಪ್ಸ್ ಇತ್ತು, ಸ್ವಲ್ಪ ಹೆಂಗೋ ಬಂದ್ವಿ. ಇಲ್ಲಿಂದ ಈ ಥರ ಇದೆ ನೋಡಿ, ಇಲ್ಲಿ ಈ ಥರ ರೇಲಿಂಗ್ಸ್ ಸಪೋರ್ಟ್ ತೊಗೊಂಡು ಹತ್ತಬೇಕಂತೆ. ಸೊ ಇನ್ನು ಟಾಪ್ವರೆಗೂ ಹಾಗೆ ಇದೆ, ಹೋಗಬೇಕು. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಹೈಟ್ ಸ್ಲೋಪ್ ಆಗಿದೆಯಂತೆ, ಗೊತ್ತಿಲ್ಲ. ಇಲ್ಲೇ ಟೈರ್ ಈ ಥರ ಅಂದರೆ ಇದು ಈ ಕಂಬಿಗಳು ಹಳೇದೇನಾ?
ಇಲ್ಲ ಇಲ್ಲ, ಹಳೇದೇ ಇದು.
ಅಮ್ಮ,
ಬೆಟ್ಟ ಸ್ಟ್ರೈಟ್, ನಮ್ಮ ಪಾರ್ಟಿಯಲ್ಲಿ ಸ್ಟ್ರೈಟ್ ಇದೀನಿ ಕಣ ಹಾಕೊಂಡೆ.
ವೈಟ್ ಕಲರ್ ಮಜಾ.
ನಾವು ವೈಟ್ ಕಲರ್ ಮಾಸ ಕುಡಿತಾ ಇದೀವಿ ಇವತ್ತು.
ಯಾರು ಬರ ಕೇಳಿ.
ಗಣಪ.
ಮಂಜಕ್ಕ, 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 ಪ್ರೀತುನಾ ಬರ ಕೇಳಿ,
ಎಲ್ಲವನೇ
ಬರ ಕೇಳಿ.
ಪಾರ್ಟಿಯಲ್ಲಿ ಕಾಣ್ತಾ ಇಲ್ಲ ಕಣ, ಕಾಣಿಸ್ತಾ ಇಲ್ಲ ನೀನು ನಾನು.
ಏ ನಾವಿನ್ನೂ ಮೇಲ್ ಹೋಗ್ಬೇಕು, ಅವ್ನ್ ಕಾಣ್ಸಲ್ಲ
ಮನೆ ಅಲ್ಲೇ ಕಾಣ್ತಾ ಇದೆಯಲ್ಲ.
ಅಲ್ಲೇ ಇದೆ.
ಮನೆ ಕಾಣ್ಸ. ಏನ್ ಅಷ್ಟು ಇಲ್ಲಿ ಗಾಳಿ ಇರೋದಕ್ಕೆ ಬಿಸಿಲು ಅಷ್ಟು ಸುಡ್ತಾ ಇಲ್ಲ ನಮ್ಗೆ.
ಒಂಚೂರು ಅನ್ಸುತ್ತೆ, ಇನ್ಫ್ಯಾಕ್ಟ್ ಚಳಿ ಆಗ್ತಾ ಇದೆ.
ಹಾ, ಅನ್ಸ್ತಿಲ್ಲ ಬಿಸಿಲಿದೆ ಅಂತ. ಎಷ್ಟು ದೊಡ್ಡದಿದ್ಯಾ ಸಿದ್ದಾಪುರ ಕೆರೆ?
ಹೌದು.
ಓಹೋ, ಓಕೆ. ಸೊ ಹೋಗೋಣ ಬನ್ನಿ ಈಗ. ಓಕೆ ಫ್ರೆಂಡ್ಸ್, ಈಗ ಜಸ್ಟ್ 50% ಮಾತ್ರ ಹತ್ತಿದ್ದೀವಿ, ಇನ್ನೂ 50% ಹತ್ತಬೇಕು. ಹತ್ತಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ನನಗೆ ಈ ಥರ ಅಡ್ವೆಂಚರಸ್ ಮಾಡಬೇಕಂದ್ರೆ ತುಂಬ ಇಷ್ಟ.
ಸೊ ಇಲ್ಲಿವರೆಗೂ ಅಷ್ಟೇ ನಾನು ವಿಡಿಯೋನ ಮಾಡಿಕೊಂಡೆ, ಯಾಕಂತಂದರೆ ಹತ್ತೋದು ತುಂಬಾ ಕಷ್ಟ, ಇನ್ನು ಮುಂದಕ್ಕೆ ಹತ್ತೋದು ತುಂಬಾ ಕಷ್ಟ ಆಗಿತ್ತು. ಸೊ ಹಾಗಾಗಿ ನಾನು ವಿಡಿಯೋ ಮಾಡ್ಕೊಳ್ಲಿಲ್ಲ.
ಸೊ ಅಂತೂ ಇಂತೂ ಟಾಪಿಗೆ ಬಂದ್ವಿ ನಾವು.
What? What?
ಕಷ್ಟ.
ಸೊ ಫ್ರೆಂಡ್ಸ್, ಬೆಟ್ಟ ಹತ್ತೋದು ಅಷ್ಟೊಂದು ಸುಲಭವಾಗಿರ್ಲಿಲ್ಲ ನಮಗೆ. ಸೊ ದಯಾಣ ಬಂದಿಲ್ಲ ಅಂತಂದಿದ್ರೆ ನಾವು ಬೆಟ್ಟ ಹತ್ತತಾನೆ ಇರ್ಲಿಲ್ವೇನೋ, ಇಲ್ಲ ದಾರಿ ತಪ್ತಿದ್ವೇನೋ ಗೊತ್ತಿಲ್ಲ. ಸೊ ಅವ್ರು ಬಂದ್ಮೇಲೆ ನಮಗೆ
ನೋಡಿ ಹೆಂಗಿದೆ ಅಂತ. ದಾರಿ ಮಾತ್ರ ತುಂಬ ಭಯಂಕರವಾಗಿದೆ. ಹತ್ತೋದಕ್ಕೆ ತುಂಬ ಅಭ್ಯಾಸ ಇರಬೇಕು ಇಲ್ಲಿ ಬರೋದಕ್ಕೆ. ಸೊ ನಮ್ಮ ದಯಣ ಇರೋದಕ್ಕೆ ನಮ್ಗೆ ಈಸಿ ಆಯಿತು. ನಾಲ್ಕೇ ಜನ ಹೆಣ್ಮಕ್ಳು ಬಂದಿದ್ದೀವಿ ಅಂತ ಹೇಳಿ ಅವರು ಸೇಫ್ಟಿ ಪರ್ಪಸ್ ಹಾಗೆ ನಮಗೂ ಗೊತ್ತಿಲ್ಲ ಅಲ್ಲ ಇಲ್ಲಿ, ಹಂಗಾಗಿ ಜೊತೆಗೆ ಬಂದರು ಅವರು. ಸೊ ತುಂಬ ಈಸಿ ಆಯಿತು ನಮ್ಗೆ ಇಲ್ಲಿ ಹತ್ತೋದಕ್ಕೆ ಅವ್ರು ಇರೋದಕ್ಕೆ. ನೋಡಿ ಹೆಂಗಿದೆ, ಎಲ್ಲ ಪಾಳು ಬಿದ್ದಿದೆ ಇಲ್ಲೆಲ್ಲ. ಮದುವೆ ಆಗಿ 12 ವರ್ಷ 13 ವರ್ಷ ಆಗಿದೆ. ಇಷ್ಟು ವರ್ಷಕ್ಕೆ ನಾನು ಫಸ್ಟ್ ಟೈಮ್ madhugiri ಬೆಟ್ಟನ ಹತ್ತಿದ್ದೀನಿ. ಸೊ ಪ್ರೌಡ್ ಫೀಲ್ ಆಗ್ತಿದೆ ನನಗೆ. ನನ್ನ ಹಸ್ಬೆಂಡು ಬಂದಿಲ್ಲ ಆ್ಯಕ್ಚುಲಿ. ಅವ್ರು ಬಂದಿದ್ರೆ ನನ್ನನ್ನು ಹತ್ತಕ್ಕೆ ಬಿಡ್ತಿರ್ಲಿಲ್ಲ, ಅವರು ಹತ್ತುತ್ತಿರ್ಲಿಲ್ಲ. ಅವ್ರಿಗೆ ತುಂಬ ಭಯ ಅನ್ನೋದಕ್ಕಿಂತ ಕೇರ್ ಜಾಸ್ತಿ, ಹಾಗಾಗಿ ಬೇಡ, ರಿಸ್ಕ್ ತೊಗೊಳೋದು ಬೇಡ ಅಂತ ಅಂತಾರೆ. ಹಾಗಾಗಿ ನನ್ನ ಮಗಳನ್ನ ನೋಡ್ಕೊಂಡು ಅವ್ರು ಒಳ್ಳೆ ಕೆಲಸ ಮಾಡಿದ್ರು ಆ್ಯಕ್ಚುಲಿ. ಇಲ್ಲಾಂದರೆ ನಾನು ಕೂಡ ಈ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ.
ನಾನು ಇವಾಗ ಹೇಳ್ತೀನಿ, ರಾಧಕ್ಕನ ಕೊಡ್ತೀನಿ. ಅವ್ರು ಹಂಗೆ ಮನೆಯಿಂದಾನೇ ಲೆಕ್ಕಿಲ್ಲ, ಇಲ್ಲ ನಿಮ್ ಕೈಲೆಲ್ಲ ಆಗಲ್ಲ ಅಂತ.
ಕೆಳಗಡೆ ವಾಸ ಇದೆ ಮನೆಗಳ, ಇದು ಒಳಗಡೆ ಇಳಿದು ಹತ್ತಿದೆನಾ?
ಸೊ ಇವತ್ತಿನ ದಿನ ತುಂಬಾ ಬಿಸಿಲಿರೋದ್ರಿಂದ ನಮ್ಮ ಮೇಲೆ ಹೆಂಗಿರುತ್ತೋ ಏನೋ ಅಂತ ತುಂಬಾ ಹೆದರ್ಕೊಂಡಿದ್ದೆ. ಬಟ್ ಮೇಲೆ ಹತ್ತಾದ್ಮೇಲೆ ಟಾಪಲ್ಲಿ ಒಂದು ಚೂರು ಬಿಸಿಲು ಅಂತ ಅನ್ನಿಸ್ಲೇ ಇಲ್ಲ ನಮಗೆ. ತುಂಬ ತಂಪಾದ ವಾತಾವರಣ, ತಂಪು ಗಾಳಿ ಇತ್ತು ನಮಗೆ. ಕೆಳಗಡೆನೂ ಸಹ ಮನೆ ಹತ್ರ ಆಗಲಿ ಎಲ್ಲೂ ನಮ್ಗೆ ಅಂತ ಗಾಳಿ ಸಿಗೋದಿಲ್ಲ, ಅಷ್ಟು ಫ್ರೆಶ್ ಆಗಿ ಗಾಳಿ ಇತ್ತು ಮೇಲೆ. ಸೊ ತುಂಬ ಖುಷಿ ಆಯಿತು, ಕೂಲಾಗಿತ್ತು.
ಸೊ ಸ್ವಲ್ಪ ಫೋಟೋ ಸೆಷನ್ ಕೂಡ ಮಾಡಿಕೊಂಡು ಆ ತಂಪಾದ ವಾತಾವರಣದಲ್ಲಿ ಸ್ವಲ್ಪ ಸಮಯನ ಕಳೆದು ನಾವು ವಾಪಸ್ ಹೊರಟ್ವಿ.
ಸೊ ಫೈನಲಿ ರೀಚ್ ಆಗಿ ಇಲ್ಲೆಲ್ಲ ನೋಡ್ಕೊಂಡು ನಾವೀಗ ಕೆಳಗಡೆ ಹೊರಡ್ತಾ ಇದೀವಿ. ಚೆನ್ನಾಗ್ ಅನಿಸ್ತು ನನಗಂತೂ, ತುಂಬಾ ಖುಷಿ ಆಗ್ತಿದೆ ಈಗ. ಬರ್ತಾ ಇದ್ದೀನಿ, ಬಂದೆ ಬಂದೆ ಬಂದೆ. ಓಕೆ ಫ್ರೆಂಡ್ಸ್, ನಾನೀಗ ಬೆಟ್ಟನ ಇಳಿಬೇಕು. ಸೊ ಇವಾಗ ಸ್ವಲ್ಪ ಕಷ್ಟ ವಿಡಿಯೋನ ಮಾಡ್ಕೊಳ್ಳೋಕ್ಕೆ ನನಗೆ. ಸೊ ಸಾಧ್ಯ ಆದರೆ ವಿಡಿಯೋ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ನಾವೆಲ್ಲ ಈಗ ಬೆಟ್ಟ ಇಳಿದು ಹತ್ತಿ ಇಳಿದು ಲೈಟಾಗಿ ಏನಾದರೂ ತಿನ್ಕೊಂಡು ಹೊರಡ್ತಾ ಇದೀವಿ ಈಗ ಮನೆಗೆ. ಈಗ 6 o'clock ಆಯಿತು almost.
Left rear door open. Please check.
ಹೇಳಿ ಎಲ್ರದ್ದು ಎಕ್ಸ್ಪೀರಿಯನ್ಸ್ ಹೇಳ್ರಿ.
ಅಗಸ್ತ್ಯ ಕುತ್ಕೋ ನೀನು ಇಲ್ಲಿ, ಅವಳು ವಿಡಿಯೋ ಮಾಡ್ಕೊ.
ಅಗಸ್ತ್ಯ ಕುತ್ಕೊಳ್ಳಿ,
ಇಲ್ಲ ನನ್ನ ಮೇಲೆ ಕುತ್ಕೋತೀನಿ, ಹೆಂಗಿದೆ? ಹಾಂ ಹೇಳಿ ಅಗಸ್ತ್ಯ, ಹೇಗಾಯ್ತು ಅಂತ
ಹೇಗಿತ್ತು ಅಗಸ್ತ್ಯ ಟ್ರೆಕ್ಕಿಂಗು?
ತುಂಬ ಸುಸ್ತಾಯ್ತು. ತುಂಬಾ ಚಳಿ ಚಳಿ ಇತ್ತು, ತುಂಬ
ಚೆನ್ನಾಗಿತ್ತು.
ಚಳಿ ಇತ್ತಾ?
ಚಳಿ.
ಸ್ಟಾರ್ಟಿಂಗ್ ಬಿಸಿಲಿತ್ತು, ಈಗ ಚಳಿ ಆಯ್ತು.
ಮಂಚಕ್ಕ ನಿಮ್ಗೆ ಇಷ್ಟ ಆಯ್ತಾ?
ಹೇಳು, ವೆದರ್ ಸಪೋರ್ಟ್ ಮಾಡ್ತು.
ಹೆಂಗಿತ್ತು ಟ್ರೆಕ್ಕಿಂಗ್ ಹೇಳಿ, ಮಾತಾಡಿ.
ಹ್ಞೂ, ಚೆನ್ನಾಗಿತ್ತು. ಇಳಿಯೋಕೆ ತುಂಬ ಕಷ್ಟ ಆಯಿತು. ಇಲ್ಲ, ಅಮ್ಮ ಬಿದ್ದೋಗ್ಬಿಟ್ಟಿದ್ರು.
ಓಕೆ,
ಮಿಸ್ ಜಸ್ಟ್ ಮಿಸ್ ಅಂದ್ಬಿಟ್ರು ಅಮ್ಮ, ಜಸ್ಟ್ ಮಿಸ್ ಅಂತ.
ಜಸ್ಟ್ ಮಿಸ್.
ಇಲ್ಲ, ಆದ್ರೆ ದಬಾಕೊಂಡ್ಬಿಟ್ಟಿದ್ದೆ.
ಅಲ್ಲ ಹಂಗಿಲ್ಲ, ಅಮ್ಮ ಜಸ್ಟ್ ಮಿಸ್ ಆಗ್ಬಿಟ್ರು ಅಂತ.
ಆದ್ರೆ ಬಿದ್ದಿದೆ ತಾನೆ.
ಅಲ್ಲ ಮಗನೇ, ಫುಲ್ ಬೀಳೋದ್ನ ಜಸ್ಟ್ ಮಿಸ್ ಆದ್ರು ಅಂತ.
ಜ್ಯೋತಿ ಮೇಡಮ್, ನೀವು ಜ್ಯೋತಿ ಅವರೇ, ನಿಮ್ಮ ಅನಿಸಿಕೆ ಹೇಳಿ.
ಹೇಳಿ ಜ್ಯೋತಿ ಅವರೇ, ನಿಮ್ದು ಎಕ್ಸ್ಪೀರಿಯನ್ಸ್ ಹೇಳಿ.
ತುಂಬಾ ಖುಷಿ ಆಯ್ತು.
ಹಾ,
Awesome journey trip. ಮತ್ತೆ
ಮತ್ತೆ ಇನ್ನೇನು?
ನಾವು ಜ್ಯೋತಿ ಮೇಡಮ್ ಇಂದ ಬೆಟ್ಟ ಹತ್ತಿದ್ವಿ.
ಅಯ್ಯೋ ಬೇಡ,
Left rear door open.
ಹೌದೌದು, Actually
ತುಂಬಾ ಖುಷಿ ಆಯ್ತು
Please check.
ಇವರಿಂದಾನೆ.
ನಮ್ಗೆಲ್ರಿಗೂ, ತುಂಬಾ ಖುಷಿ ಆಯ್ತು. ಇದೊಂದು great experience, everyone must try. ಹೋಗ್ಬೇಕು, ಒಂದು ಎನರ್ಜೆಟಿಕ್ ಫುಲ್ ಕಂಪ್ಲೀಟ್ ಬೂಸ್ಟ್ ಆಗಿತ್ತು, ಚೆನ್ನಾಗಿದೆ. It was awesome.
ಬಗ್ಗಿ ಬಗ್ಗಿ ನೋಡ್ತಿದ್ದಾರೆ ನೋಡ್ರಿ, ನೀವು ಬನ್ರಿ ವಿಡಿಯೋಗೆ.
ಅಲ್ಲಮ್ಮ, ಅಲ್ಲಿ ಡೋರ್ ಹಾಕಿಲ್ಲ ಅಂತ ನಾನು ಅದಕ್ಕೆ ನೋಡ್ತಾ ಇದ್ದೆ.
ಡೋರ್ ಹಾಕಿಲ್ಲ ಅಂತಾನೆ ವಿಡಿಯೋ ನನ್ನನ್ನು ಸೇರಿಸ್ಕೊಂಡಿಲ್ಲ, ಬರೀ ಇವರೇ ಮಾಡ್ತಾ ಇದ್ದಾರೆ ಅಂತ.
ದೀಪ ಅವರ ಎಕ್ಸ್ಪೀರಿಯನ್ಸ್ ಕೇಳಿ. ನಾವು ಇಳಿದ್ಮೇಲೆ ಹೇಳ್ತೀನಿ. ಎಲ್ಲ ಹೇಳಿ ಹಾಗೆ.
ನೀವು ಹಿಡಿದ್ಮೇಲೆ ಈಗಲೇ ಹೇಳಿ, ಈಗಲೇ ಹೇಳಿ.
ಕಾರಲ್ಲಿನ
ತುಂಬಾ ಚೆನ್ನಾಗಿತ್ತು. ಮೇನು ಜ್ಯೋತಿ ಅಕ್ಕ ಅವ್ರು ಬಂದಿದ್ದು, ಅವರಿಂದ ಹತ್ತಿದ್ದು ನಾವು.
ಓ
ತುಂಬಾ ಖುಷಿ.
ದಯಾಣ್ಣನಿಂದ ಹತ್ತಿದ್ದು. ಅಯ್ಯೋ ದಯಾಣ್ಣನೇ ಇಲ್ಲ.
ಅಲ್ಲ, ನೀವು ಮೇನ್ ಅಲ್ವಾ, ನಿಮ್ಮಿಂದ ಬೆಟ್ಟಕ್ಕೆ ಹೋಗೋಣ ಅಂದ್ರೆ.
ರಾಧಕ್ಕ ನೀವು ಬನ್ನಿ, ಮಾತಾಡಿ.
ನಿಮ್ದೇ ಎಲ್ಲ ಇರೋದು, ನಿಮ್ಮೂರೇ ಇದು, ಹೇಳಿ.
ಅಯ್ಯೋ, ಈ ಕಡೆ ಬನ್ನಿ ಸ್ವಲ್ಪ.
ಬನ್ನಿ ಒಂಚೂರು ಹಂಗೆ ಹೇಳೋದು ಎಲ್ಲರೂ
ಹೇಳಿ, ಕಾಣಿಸ್ತಿದ್ದೀರಾ ಹೇಳಿ.
What is your opinion?
ತಗೊಂಡಿದ್ದಾರೆ. ಗೊತ್ತಿಲ್ಲಪ್ಪ ಅಷ್ಟೇ, ನಾವು ಹಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿ ಇವರೇ ಫಸ್ಟ್ ಹತ್ತಿದ್ದು ಬೆಟ್ಟನ.
ಬೆಟ್ಟ ಹತ್ತಿದ್ದೀರಾ ಏನೋ ಗೊತ್ತಿಲ್ಲ. ಓ
ಹ್ಞೂ, ಎಲ್ಲಕ್ಕಿಂತ ಮೊದಲು.
ಅಲ್ಲ, ಅದೇ ಹೇಳಿದ್ದು, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿ ಹತ್ತಿದ್ದು ಇವರೇ ಫಸ್ಟ್.
ಅದೇನೆ.
ನಮ್ಮ madhugiri ಬೆಟ್ಟ ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ರು ಬಂದ್ ನೋಡಿ. ತುಂಬಾ ಕಡೆಯಿಂದ ಎಲ್ಲ ಬರ್ತಾರೆ. ಹೌದು.
ತುಂಬಾ ವರ್ಷದಿಂದ ಟ್ರೈ ಮಾಡ್ತಾ ಇದ್ವಿ, ಆಗಿರ್ಲಿಲ್ಲ. But for the first time ಒಳ್ಳೆ ಸ್ಟಾರ್ಟ್.
ಒಳ್ಳೆ ಎಕ್ಸ್ಪೀರಿಯನ್ಸ್, ಪ್ರೌಡ್ ಫೀಲ್ ಆಗ್ತಿದೆ ನಮಗೆ, ಫೈನಲಿ ಹತ್ತಿದೀವಿ ಅಂತ ಖುಷಿ ಆಗ್ತಿದೆ ಎಲ್ರಿಗೂ.
ಎಕ್ಸ್ಪೀರಿಯನ್ಸ್ ಸಕ್ಸಸ್ಫುಲಿ. ಹೌದು ಹೌದು.
ಸೊ ಈಗ ಎಲ್ಲರೂ ಸುಸ್ತಾಗಿದ್ದೀವಿ. ಈಗ ಮನೆಗೆ ಹೋಗಿ ಆ್ಯಕ್ಚುಲಿ ಇವತ್ತು ನಾನ್ ವೆಜ್ ಮಾಡಬೇಕಿತ್ತು. ಸೊ ಅದನ್ನೆಲ್ಲ ಪಾಸ್ ಮಾಡಿ ಮನೆಯಲ್ಲಿ ಹಾಗೆ ಇಟ್ಟು ಬಂದ್ವಿ, ಫಸ್ಟ್ ಇದೊಂದು ಮುಗಿಸೋಣ ಅಂತ. ಸೊ ಹಾಗಾಗಿ ಮನೆಗೆ ಹೋಗಿ ಈಗ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
Thank you, bye bye.
Thank you. Bye bye. Thank you, bye.